Hi, hello friends, welcome back to my channel. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ತಾನೇ ಪೂಜೆ ಎಲ್ಲ ಮುಗಿಸಿದ್ದೀನಿ, ಇನ್ನು ಟಿಫನ್ ಮಾಡಿಲ್ಲ. ಸೊ ಹಸ್ಬೆಂಡ್ ನನಗೋಸ್ಕರ ಏನದು ರೊಟ್ಟಿ ಹಾಕ್ತಾ ಇದ್ದಾರೆ ಹೊಚ್ಚಲ್ಗೆ. ಸೊ ತಿನ್ನಬೇಕು, ಹೊಟ್ಟೆ ಅಂತೂ ಹಸಿತಾ ಇದೆ.
ನಾನು ಪೂಜೆ ಎಲ್ಲ ಮುಗಿಸಿ ಬರೋಷ್ಟ್ರಲ್ಲಿ ನೋಡಿ ನನಗೋಸ್ಕರ ಅಂತ ಅಂದ್ಬಿಟ್ಟು ರೊಟ್ಟಿ ಹಾಕಿದ್ದಾರೆ. ಅವ್ರು ಆಲ್ರೆಡಿ ಟಿಫನ್ ಆಗಿದೆ ಅವ್ರದ್ದು. ಸೊ ನೀನು ಪೂಜೆ ಮುಗಿಸ್ ಬಾ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿದ್ದಾರೆ.
ಸಖತ್ತು, ಅದರಲ್ಲೂ ಹಳೆ ಫಿಲಿಮ್ಸ್ ಜಾಸ್ತಿ ನೋಡ್ತಾರೆ. ಹಾಗೆ ಫ್ರೆಂಡ್ಸ್, ನಾನು ಒಂದು ಸ್ವಲ್ಪ ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ರಮ್ಯಾ ಜಾಮೂನ್ ಕೇಳಿದ್ಲು, ಜೀವಿತ್ ಬಂದ ಅಂತ ಅಂದ್ಬಿಟ್ಟು ನಾನು ಜಾಮೂನ್ ಮಾಡಿದೆ. ಸೊ ಅದನ್ನು ತೊಗೊಂಡು ಕೊಟ್ಬಿಟ್ಟು ಹಾಗೆ ಸ್ವಲ್ಪ ಕೆಲಸಗಳಿದೆ, ಮುಗಿಸ್ಕೊಂಡು ಬರೋಣ ಅಂತ.
ವೆದರ್ ಅಂತೂ ನೋಡಿ ಹೆಂಗಿದೆ, ಮಳೆ ಅಂತೂ ಜಡಿ ಮಳೆ ಹಿಡ್ದಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಈಗ ಸದ್ಯ ಮಳೆ ಇಲ್ಲ, ಹಂಗಾಗಿ ಹೋದ್ವಿ. ಇಲ್ಲಾಂದರೆ ಮಳೆ ಬರ್ತಾ ಇದ್ದಿದ್ರಂತೂ ಹೋಗ್ಲಿಕ್ಕೆ ಆಗ್ತಾನೆ ಇರಲಿಲ್ಲ. ಹಾಗೂ ಅಂದ್ಕೊಂಡೆ, ಇನ್ ಕೇಸ್ ಮಳೆ ಏನಾದರೂ ಬಂದರೆ ಹೋಗೋದು ಬೇಡ, ರಮ್ಯನೇ ಈ ಕಡೆ ಸಂಜೆ ಏನಾದರೂ ಬಂದರೆ ಬಾ ಮನೆ ಹತ್ರ ಅಂತಲೇ ಹೇಳಿಬಿಡೋಣ ಅಂತೇಳಿ. ಆಮೇಲೆ ಹಂಗೂ ನನಗೂ ಸ್ವಲ್ಪ ಯಾಕೋ ಬೇಜಾರಾಗ್ತಾಯಿತ್ತು, ಅಮ್ಮನ ಜೊತೆ ಎಲ್ಲ ಸ್ವಲ್ಪ ಮಾತಾಡ್ಕೊಂಡು ಬರೋಣ, ಅಥರ್ವ ಕೂಡ ಬರ್ತಾನೆ, ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರೋಣ ಅಂತ ಅಂದ್ಕೊಂಡೆ. ಹಾಗೆ ಹೋಗ್ತಾ ಇದ್ವಲ್ಲ, ರಮ್ಯಂದು ಮನೆ ಎಲ್ಲಿಗೆ ಬಂದು ಏನು ಕೆಲಸ ನಡೀತಾಯಿದೆ ಅಂದ್ಬಿಟ್ಟು ತುಂಬ ದಿನ ಆಗಿತ್ತು ಹೋಗಿ. ಸೊ ಹಂಗಾಗಿ ಅವ್ರ ಭಾವ ಮತ್ತು ನಾನು ಇಬ್ಬರು ಹೋಗಿದ್ದೀವಿ ನೋಡ್ಕೊಂಡು ಬರೋಣ ಅಂತ ಹೇಳಿ. ಒಳಗಡೆ ಪಟ್ಟಿ ಮಾಡ್ತಾಯಿದ್ರು ಗೋಡೆಗೆಲ್ಲ, ಏನಕ್ಕಂದರೆ ಇನ್ನು ಟೈಲ್ಸ್ ಕೂರಿಸ್ಬೇಕು ಅಂತ ಹೇಳಿಬಿಟ್ಟು ಪಟ್ಟಿ ಕೆಲಸ ಎಲ್ಲ ಮಾಡ್ತಾಯಿದ್ರು. ಹಾಗೆ ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಅಡುಗೆ ಮನೆಯಲ್ಲಿ ಆಲ್ರೆಡಿ ಒಂದು ಸೈಡು ಅದು ಪಟ್ಟಿ ಎಲ್ಲ ಮಾಡ್ತಾಯಿದ್ರು. ಇನ್ನು ಟೈಲ್ಸ್ ಕೂರಿಸೋ ಅಷ್ಟರಲ್ಲೆಲ್ಲ ಇನ್ನು ಟೈಲ್ಸ್ ಕೆಲಸ ಶುರು ಮಾಡಬೇಕು ಅಂತ ಹೇಳಿ. ಹಾಗೆ ಮೇಲೆ ಕೂಡ ಆಗಲೇ ಸೀಲಿಂಗ್ ಎಲ್ಲ ಆಗಿತ್ತು. ಚೆನ್ನಾಗಿ ನಡೀತಾ ಇದೆ ಕೆಲಸ, ಬೇಗ ಬೇಗ ನಡೆಸಬೇಕು, ಅಟ್ಲೀಸ್ಟ್ ಅವಳಿಗೆ ಡೆಲಿವರಿ ಆಗೋಷ್ಟರಲ್ಲಿ ಗೃಹ ಪ್ರವೇಶ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ ಅವಳಿಗೆ. ಸೊ ಹಾಗಾಗಿ ಬೇಗನೆ ಕೆಲಸಗಳೆಲ್ಲ ಮಾಡ್ತಾಯಿದ್ದಾರೆ. ಮಧ್ಯೆ ಸ್ವಲ್ಪ ದಿನ ಕೆಲಸ ನಿಲ್ಲಿಸಿದ್ರು, ಬಟ್ ಇವಾಗ ಕೆಲಸ ಕಂಟಿನ್ಯೂ ಆಗಿದೆ. ಇವಾಗ ಪಟ್ಟಿ ಎಲ್ಲ ಆದಮೇಲೆ ಇನ್ನು ಎಲ್ಲ ಕಡೆ ಟೈಲ್ಸ್ ಕೂರಿಸ್ಕೊಂಡು ಬರೋ ಕೆಲಸಗಳಿರುತ್ತೆ. ನಾನು ಇನ್ನೂ ಮೇಲ್ಗಡೆ ಹೋಗಿಲ್ಲ, ಇವಾಗ ಸ್ವಲ್ಪ ಮೇಲ್ಗಡೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆ ಹೋಗ್ತಾ ಇದ್ದೀನಿ. ನಾನು ತುಂಬ ದಿನನೇ ಆಗೋಗಿತ್ತು ಪಟ್ಟಿ ಮಾಡೋದಕ್ಕಿಂತ ಆಗ್ತಾನೆ ಇಲ್ಲ, ಸ್ನಾನ ಮುಗಿಸ್ ಬಂದಿದ್ರು, ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು.
ನೋಡ್ಕೊಂಡು ಇಲ್ಲಿ ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಆಗಲೇ ಪ್ಲಾಸ್ಟಿಂಗ್ ಆಗಿತ್ತು ಅನಿಸುತ್ತೆ ಲಾಸ್ಟ್ ಟೈಮ್ ಬಂದು. ಇಲ್ಲಿ ಅಮ್ಮನ ಮನೆಗೆ ಬಂದೆ, ರಮ್ಯನ ಮನೆಗೆಲ್ಲ ನೋಡಿಕೊಂಡು ನಮ್ಮಮ್ಮ ಮೊಳಕೆ ಕಾಳು ಸಾಂಬಾರು ಮಾಡಿದರೆ ಫುಲ್ ಘಮ ಘಮ ಅಂತ ಇದೆ. ಹೆಂಗೆ ಅಂದರೆ ನಾಟಿ ಕೋಳಿ ಸಾಂಬಾರು ಸ್ಮೆಲ್ ಬರ್ತಾಯಿದೆ, ಅಷ್ಟು ಚೆನ್ನಾಗಿ ಸ್ಮೆಲ್ ಹೊರಗಡೆನೆ ಬರ್ತಾಯಿದೆ. ಇನ್ನ ಅಮ್ಮ ಖಾರ ಹಾಕಿಲ್ಲ ಅಲ್ವಾ? ಇಷ್ಟಕ್ಕೆ ಎಷ್ಟು ಸ್ಮೆಲ್ ಘಮ ಘಮ ಅಂತೈತೆ ನೋಡಿ, ಸಕ್ಕತ್ತಾಗಿ.
ಸಾಲ್ಟ್ ಹಾಕಿದೆ ಕೇಳು.
ಇಲ್ಲ, ಇವಾಗ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ನಾನು ಸ್ವಲ್ಪ ಹೊತ್ತು ಕೂತಿದ್ದೆ, ಅಥರ್ವನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವನ ಜೊತೆ ಮಾತಾಡಿದ್ರೆ ನಮ್ಗೊಂಥರ ಸ್ಟ್ರೆಸ್ ಬಸ್ಟರ್ ಅವನು. ಇಲ್ಲಿ ರಮ್ಯಾ ಅವರು ಇಲ್ಲ ಇವತ್ತು. ಎಲ್ಲ ಇದ್ದಿದ್ರೆ ಇಲ್ಲೇ ಸೇರ್ಕೊಂಡಿರ್ತಾ ಇದ್ವಿ. ಏನೋ ಅವಳು ಟೈಲ್ಸ್ ನೋಡ್ಬೇಕಂತ ಅಂದ್ಬಿಟ್ಟು ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಅಮ್ಮ ಮಾತ್ರ ಇದ್ದಾರೆ. ಅಥರ್ವ ಇನ್ನೇನೋ ಸ್ಕೂಲಿಂದ ಬರೋ ಟೈಮ್ ಆಯಿತು. ಇನ್ನೂ ಬರೋ ಟೈಮ್ ಇನ್ನೂ 1 ಅವರ್ ಇದೆ. ನಾನು ಆಯಿತು ಅಂತಿದ್ದೀನಿ, ಇನ್ನೂ 1 ಅವರ್ ಇದೆ. ಸೊ ಅವ್ನು ಬಂದಮೇಲೆ ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮಾತಾಡಿಕೊಂಡು ಆಮೇಲೆ ಫುಲ್ ಎಕ್ಸೈಟ್ ಆಗ್ಬಿಡ್ತಾನೆ. ಮುಂಚೆ ಫೀಲ್ ಮಾಡ್ತಿರ್ಲಿಲ್ಲ, ಇವಾಗ ಹಿಂಗೆ ಅಂದರೆ ದೊಮ್ಮ ದೊಪ್ಪ ಮೇಲೆ ಮೇಲ್ಗಡೆ ಇಂದ ಅವ್ನು ನಮ್ಮನ್ನ ನೋಡಿದ್ರೆ ಸಾಕು, ಅಲ್ಲಿಂದ ಕಿರ್ಚ್ತಾ ಇರ್ತಾನೆ ಅಮ್ಮನಿಗೆ, ಅಜ್ಜಿ ಅಜ್ಜಿ ದೊಪ್ಪ ಬಂತು, ದೊಮ್ಮ ಬಂತು ಅಂತ ಹೇಳ್ತಿರ್ತಾನೆ ಇವಾಗ. ಹಂಗಾಗಿ ಇನ್ನು ಫುಲ್ಲು ಇವಾಗಂತೂ ಕೇಳಂಗೆ ಇಲ್ಲ. ಬಂದ ತಕ್ಷಣ ಎತ್ಕೋ ಅಂತ ಎರಡು ಕೈನೂ ಎತ್ಬಿಟ್ಟು ನಿಂತ್ಕೊಂಡ್ಬಿಡ್ತಾನೆ. ನೋಡಿ, ಮಳೆ ಅಂತೂ ಸಖತ್ ಬರ್ತಾ ಇದೆ. ಎಷ್ಟು ಮಳೆ ಅಂದ್ರೆ ಬೆಳಿಗ್ಗೆಯಿಂದ ಒಂದೇ ಸಮ, ಮಧ್ಯದಲ್ಲಿ ಗ್ಯಾಪ್ ಇತ್ತು, ಅವಾಗ ಬಂದ್ವಿ. ಇವಾಗ ಹೆಂಗಪ್ಪ ಹೋಗೋದು ಮನೆಗೆ ಅಂತ ಅನ್ನಿಸ್ತಿದೆ ನನ್ಗಂತೂ, ಅಷ್ಟು ಮಳೆ ಬರ್ತಾ ಇದೆ. ಅಥರ್ವ ಕೂಡ ಸ್ಕೂಲಿಂದ ಬಂದಿದ್ದಾನೆ, ಹೆಂಗ್ ಬರ್ತಾನೋ ಒಳಕ್ಕೆ. ಅಮ್ಮ ಕರ್ಕೊಂಡ್ ಬರಕ್ ಹೋಗಿದಾರೆ. ಈ ಮಳೇಲಿ ಹೆಂಗ್ ಬರ್ತಾರೋ, ಛತ್ರಿ ಬೇರೆ ಆಂಟಿ ತಗೊಂಡ್ ಹೋಗ್ಬಿಟ್ಟಿದ್ದಾರೆ. ಹಂಗಾಗಿ ಛತ್ರಿನೂ ಇಲ್ಲ. ಬಿದ್ಗಿದ್ದೀರಿ ಅಜ್ಜಿನೂ ಮಗನು. ಅಥರ್ವ ಮಳೆ ನೆನ್ಕೊ ಬಂದ? ಇಲ್ಲ, ವ್ಯಾನಲ್ಲಲ್ವಾ? ಬಾ. ಬಂದ ತಕ್ಷಣ ಎಲ್ಲೋಗ್ತಿದ್ಯಾ? ಶಿವಮಾಮ ಅಲ್ಲ, ದೊಡ್ಡಪ್ಪ. ಏನಪ್ಪ ಅಲ್ಲೇ
ಓ ಮನೆ ಫ್ರೆಂಡ್ಸ್ ಎಲ್ಲ ಹೋದ್ರಾ?
ಓ
ಗುಡ್.
ದೊಪ್ಪ ಫ್ರೆಂಡ್ಸ್. ಫ್ರೆಂಡ್ಸ್, ಮಳೆ ಎಲ್ಲ ನಿಂತಿತ್ತು. ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ನಾವು ಕೂಡ ಅಥರ್ವನ್ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಆಮೇಲೆ ಅವನು ಅಮ್ಮ ಊಟ ಮಾಡಿಸ್ತೀನಿ, ಅವನು ಮಲಗ್ಬಿಡ್ತಾನೆ ಅಂತ ಅಂದರು. ಸೊ ಅದೆಲ್ಲ ಆದಮೇಲೆ ನಾನು ಕೂಡ ಬಂದ್ಬಿಟ್ಟೆ. ಆಮೇಲೆ ರಮ್ಯಾ ಬಂದ್ಲಂತೆ. ಆಮೇಲೆ ಬಂದು ಕಾಲ್ ಮಾಡಿದ್ದಾಳೆ, ಎಲ್ಲೇ ಹೊರಟೆ ಹೋಗಿದ್ಯಲ್ಲ ಬಂದಿಲ್ವಲ್ಲ ಅಂತ ಅಂದ್ಬಿಟ್ಟು. ನಾನು ಅಯ್ಯೋ ನಿಂಗೆ ಬರೋ ತನಕ ವೆಯ್ಟ್ ಮಾಡೋಕ್ಕಾಗೋದಿಲ್ಲ, ನನಗೆ ಟೈಮ್ ಆಗುತ್ತೆ, ಚಿಂಟು ಬರ್ತಾಳೆ ಅಂತ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ, ಕೆಲಸ ಇದೆ ಅಂತ ಹೇಳಿ. ಸೊ ಹಂಗಾಗಿ ಆ ವ್ಲಾಗ್ನ ಅಲ್ಲಿಗೆ ಹಿಂಗೆ ಮಾಡಿದೆ, ಇನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಈಗ ಸ್ಯಾರಿನ ಸ್ಟಿಚ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಇದು ಇವಾಗ ಟ್ರೆಂಡಿಂಗಲ್ಲಿದೆ ಸ್ಯಾರಿ, ಚೆನ್ನಾಗಿದೆ.
ನಾನು ಇದ್ರದ್ದು ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ತುಂಬ ದಿನ ಆಗಿತ್ತು ಈ ಥರದ್ದು ಸ್ಯಾರಿ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು. ಇದು ಬಂದು ನಮ್ಮ ಸೌರ ಕಲೆಕ್ಷನ್ ಸ್ಯಾರಿನೇ, ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಚೆನ್ನಾಗಿದೆ ಮತ್ತು ಇದು ಪ್ರಿಂಟಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಸ್ಯಾರಿ. ಸೊ ಇವಾಗ ನಾನು ಈ ಬ್ಲೌಸ್ನ ಸ್ಟಿಚಿಗೆ ಕೊಟ್ಬಿಟ್ಟು ಬರಬೇಕು. ಬಟ್ ಏನು ಮಾಡೋದು, ಮತ್ತೆ ಅಗೇನ್ ಇವತ್ತು ಮಳೆ ಬರ್ತಾ ಇದೆ, ಎಲ್ಲಿ ಹೋಗೋದಕ್ಕಾಗುತ್ತೋ ಇಲ್ವೋ ಅಂತ ಗೊತ್ತಾಗ್ತಾನೆ ಇಲ್ಲ. ಹೇಗಿದೆ ಅಂತ ಹೇಳಿಬಿಟ್ಟು ನೀವು ಕಮೆಂಟ್ ಮಾಡಿ ಸ್ಯಾರಿನ. ಕಲರ್ ಕಾಂಬಿನೇಷನ್ ಒಂಥರ ಚೆನ್ನಾಗಿದೆ. ನೋಡ್ತೀನಿ ಫ್ರೆಂಡ್ಸ್, ಮಳೆ ಏನಾದರೂ ಸ್ಟಾಪ್ ಆದರೆ ಅಟ್ಲೀಸ್ಟ್ ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಹೋಗೋದಕ್ಕೆ ಆಗೋದೇ ಇಲ್ಲ, ಇನ್ನು ನಾಳೆನೇ ಕೊಡಬೇಕು ನಾನು. ಸ್ಟಿಚ್ಚಿಗೆ ಬೇಗ ಕೊಟ್ಟರೆ ಬೇಗ ಕೊಡ್ತಾರೆ, ಇಲ್ಲಾಂದರೆ ಲೇಟ್ ಆಗಿಬಿಟ್ರೆ ಅವ್ರಿಗೂ ಅರ್ಜೆಂಟಲ್ಲಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳೋದು. ಪಾಪ ಅವ್ರಿಗೂ ಬಟ್ಟೆಗಳೆಲ್ಲ ಇರುತ್ತೆ. ಹಂಗಾಗಿ ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ಮೇಡಮ್ ಸ್ವಲ್ಪ ಬೇಗನೆ ಕೊಟ್ಬಿಡಿ ನೀವು ನನಗೆ 1 ವೀಕ್ ಮುಂಚೆನೇ ಅಂತ ಹೇಳಿ. ಬಟ್ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಬ್ಲೌಸ್ ಎಲ್ಲ. ಆಲ್ರೆಡಿ ರಮ್ಯಾ ವಿಡಿಯೋದಲ್ಲಿ ಶೇರ್ ಮಾಡಿರಬೇಕು ಗಣೇಶ್ ಟೈಲರು. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಕೂಡ ಕೇಳಿದ್ವಿ ಅವ್ರದ್ದು ಅಡ್ರೆಸ್ ಎಲ್ಲ ಕೊಡಿ ಅಂತ ಎಲ್ಲ ಹೇಳ್ಬಿಟ್ಟು. ಸೊ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಫ್ರೆಂಡ್ಸ್ ಅವರು. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಪುಟ್ಟ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.